ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ಸೊ ಇದೆಲ್ಲ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR, GPSTR ಅಷ್ಟೇ ಅಲ್ಲದೆ SDA, FDA, PSI ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿಯಾಗಿ ಇದೆ. BIMSTEC ಸಂಘಟನೆಯಲ್ಲಿ ಎಷ್ಟು ರಾಷ್ಟ್ರಗಳಿವೆ ಅನ್ನೋದು ಪ್ರಶ್ನೆ. ಸೊ ಮೊದಲಿಗೆ ಇಲ್ಲಿ BIMSTEC ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಬೇಕಾಗುತ್ತೆ. Bay of Bengal Initiative for Multi Sectoral Technical and Economic Corporation ಅಂತ, ಕೋಆಪರೇಷನ್ ಅಂತ ಹೇಳ್ಬಿಟ್ಟು. ಸೊ ಕಾರ್ಪೊರೇಷನ್ ಅಲ್ಲ, ಕೋಆಪರೇಷನ್ ಸಂಘಟನೆ ಅಂತ. ಸೊ ಈ ಒಂದು ಸಂಘಟನೆಯಲ್ಲಿ ಎಷ್ಟು ರಾಷ್ಟ್ರಗಳಿದ್ದಾವೆ ಅನ್ನೋದೇ ಪ್ರಶ್ನೆ. 7, 6, 5, 10 ಅಂತ ಇದೆ. ಸೊ ನಿಮ್ಮ ಗೆಸ್, ನೀವು ಗೆಸ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಉತ್ತರವನ್ನು ಹೇಳ್ತೀನಿ. ಅದ್ರ ಜೊತೆಗೆ ಎಷ್ಟು ಯಾವ್ಯಾವ ರಾಷ್ಟ್ರಗಳು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 7. ಸೊ BIMSTEC ಇದರಲ್ಲಿ 7 ರಾಷ್ಟ್ರಗಳಿದ್ದಾವೆ. ಯಾವ್ಯಾವ್ದು ಹಾಗಾದ್ರೆ ಆ 7 ರಾಷ್ಟ್ರಗಳು ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಭಾರತ, ಎರಡನೇದು ಬಾಂಗ್ಲಾದೇಶ್, ಮೂರನೇದು ನೇಪಾಳ್, ನಾಲ್ಕನೇದು ಭೂತಾನ್, ಐದನೇದು ಶ್ರೀಲಂಕಾ, 6 ಮಯನ್ಮಾರ್, ಹಾಗೆ 7 ಥೈಲ್ಯಾಂಡ್. ಸೊ ಇಷ್ಟು ರಾಷ್ಟ್ರಗಳು, 7 ರಾಷ್ಟ್ರಗಳೇನಿದ್ದಾವೆ ಬಂಗಾಳ ಕೊಲ್ಲಿ ಪ್ರದೇಶದಲ್ಲಿ ಇರುವಂತಹ ಒಂದು ತಾಂತ್ರಿಕ ಮತ್ತು ಆರ್ಥಿಕ ಸಹಕಾರಕ್ಕಾಗಿ ಈ ಒಂದು ಸಂಘಟನೆಯಲ್ಲಿ ಈ ರಾಷ್ಟ್ರಗಳು ಸೇರ್ಕೊಂಡಿರುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಆಪ್ಷನ್ 1 7 ಅನ್ನೋದು ಸರಿಯಾಗಿರುವಂತಹ ಉತ್ತರ. BIMSTEC ಅಂತ ಹೇಳಿದ್ರೆ Bay of Bengal Initiative for Multi Sectoral Technical and Economic Cooperation ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಎರಡನೇ ಪ್ರಶ್ನೆಯನ್ನ ನೋಡ್ಕೊಂಬರೋದಾದ್ರೆ, ಯಾವ ರಾಜ್ಯದ ವಿಜಯದ ಸಂಕೇತವಾಗಿ ಅಕ್ಬರನು ಬುಲಂದ್ ದರ್ವಾಜವನ್ನ ನಿರ್ಮಾಣ ಮಾಡ್ತಾನೆ ಅಂತ. ಸೊ ಅಕ್ಬರ್ ಯಾವ ರಾಜ್ಯವನ್ನ ಗೆದ್ಕೊಂಡಿರೋದಕ್ಕೋಸ್ಕರ ಅವನು ಬುಲಂದ್ ದರ್ವಾಜವನ್ನ ನಿರ್ಮಾಣ ಮಾಡ್ದ ಅನ್ನೋದೇ ಪ್ರಶ್ನೆ. ಸೊ ನೋಡಿ ಇಲ್ಲಿ ಆಪ್ಷನ್ 1 ಪಂಜಾಬ್, ಆಪ್ಷನ್ 2 ಹರಿಯಾಣ, ಆಪ್ಷನ್ 3 ಸಿಂಧ್ ಅಥವಾ ಸಿಂಧಾ ಅಂತ ಕೊಟ್ಟಿದ್ದಾರೆ, ಆಪ್ಷನ್ 4 ಗುಜರಾತ್ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ನೀವು ಗೆಸ್ ಮಾಡಿದ್ದೀರಾ ಅಲ್ವಾ? ಎಸ್, ನಿಮ್ಮ ಗೆಸ್ಸಿಂಗ್ ಕರೆಕ್ಟ್ ಆಗಿತ್ತು. ಆಪ್ಷನ್ 4 ಗುಜರಾತ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಅಕ್ಬರ್ ಏನಿದ್ದಾನೆ, ಗುಜರಾತ್ನ ಗೆಲುವಿನ ಒಂದು ನೆನಪಿಗೋಸ್ಕರ ಈ ಒಂದು ಬುಲಂದ್ ದರ್ವಾಜ ಅನ್ನುವಂತಹ ಒಂದು ಭವ್ಯವಾಗಿರುವಂತಹ ಪ್ರವೇಶ ದ್ವಾರವನ್ನ ನಿರ್ಮಾಣ ಮಾಡ್ತಾನೆ. ಈ ಒಂದು ದ್ವಾರ ಉತ್ತರ ಪ್ರದೇಶದ ಫತೇಪುರ್ ಸಿಕ್ರಿಯಲ್ಲಿ 1575ರಲ್ಲಿ ನಿರ್ಮಾಣ ಆಗುತ್ತೆ. ಎಷ್ಟರಲ್ಲಿ? 1575ರಲ್ಲಿ ಉತ್ತರ ಪ್ರದೇಶದ ಫತೇಪುರ್ ಸಿಕ್ರಿಯಲ್ಲಿ ಬುಲಂದ್ ದರ್ವಾಜ ಅಂತಕ್ಕಂತಹ ಒಂದು ಭವ್ಯವಾಗಿರುವಂತಹ ಪ್ರವೇಶ ದ್ವಾರವನ್ನ ನಿರ್ಮಾಣ ಮಾಡ್ತಾರೆ. ಸೊ ಈ ಒಂದು ಬುಲಂದ್ ದರ್ವಾಜ ಏನಿದೆ 54 ಮೀಟರ್ ಎತ್ತರವನ್ನ ಹೊಂದಿದ್ದು ಜಗತ್ತಿನ ಅತ್ಯುನ್ನತ ಪ್ರವೇಶ ದ್ವಾರಗಳಲ್ಲಿ ಈ ಒಂದು ಬುಲಂದ್ ದರ್ವಾಜ ಕೂಡ ಒಂದಾಗಿರುವಂಥದ್ದು. ಸೊ ಇದು ಮುಘಲ್ ಶೈಲಿಯ ಶ್ರೇಷ್ಠ ಉದಾಹರಣೆಯಾಗಿ ನಾವು ನೋಡ್ತಾ ಹೋಗ್ಬೋದು. ಸೊ ಹಾಗಾಗಿ ಈ ಒಂದು ದ್ವಾರ ಏನಿದೆ ಅಕ್ಬರನ ಗುಜರಾತ್ ಗೆಲುವಿನ ಸ್ಮರಣಾರ್ಥವಾಗಿ ನಿರ್ಮಾಣ ಮಾಡಿರುವಂಥದ್ದು. ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ಸುರ್ಮಾ ಕಣಿವೆ ಯಾವ ರಾಜ್ಯದಲ್ಲಿ ಇದೆ ಅಂತ ಹೇಳಿ ಪ್ರಶ್ನೆ ಇದೆ. ಸುರ್ಮಾ ಕಣಿವೆ ಯಾವ ಸ್ಟೇಟಲ್ಲಿ ಬರುವಂಥದ್ದು ಅಂತ ಆಯ್ಕೆಗಳನ್ನು ನೋಡ್ತಾ ಇದ್ದೀರಿ. ಅಸ್ಸಾಂ, ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ ಮತ್ತು ಅರುಣಾಚಲ ಪ್ರದೇಶ ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಸುರ್ಮಾ ಕಣಿವೆ, ಸುರ್ಮಾ ವ್ಯಾಲಿ ಯಾವ ರಾಜ್ಯದಲ್ಲಿ ಇರುವಂಥದ್ದು ಹಾಗಾದರೆ? ಎಸ್, ಆಪ್ಷನ್ 1 ಅಸ್ಸಾಂ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸುರ್ಮಾ ಕಣಿವೆ ಬಂದ್ಬಿಟ್ಟು ಭಾರತದಲ್ಲಿನ ಅಸ್ಸಾಂ ರಾಜ್ಯದಲ್ಲಿ ಇರುವಂಥದ್ದು. ಆದರೆ ಈ ಒಂದು ಕಣಿವೆ ಮುಖ್ಯವಾಗಿ ಇವಾಗ ಪ್ರೆಸೆಂಟ್ ಬಾಂಗ್ಲಾದೇಶದ ಸಿಲೆಟ್ ಪ್ರದೇಶದಲ್ಲಿ ಸ್ಥಿತವಾಗಿರುವಂಥದ್ದು. ಸೊ ಭೌಗೋಳಿಕವಾಗಿ ಇದು ಹಿಂದಿನ ಒಂದು ಕಾಲದಲ್ಲಿ ಅಸ್ಸಾಂ ರಾಜ್ಯದ ಭಾಗವಾಗಿದ್ದು, ಇತ್ತೀಚಿನ ಒಂದು ಕಾಲದಲ್ಲಿ ಅದು ಏನಕ್ಕೆ ಸೇರ್ಕೊಂಡಿದೆ? ಬಾಂಗ್ಲಾದೇಶಕ್ಕೆ ಸೇರ್ಕೊಂಡಿರೋದು. ಸೊ ಸುರ್ಮಾ ನದಿಯ ಒಂದು ದಂಡೆಯಲ್ಲಿ ನಿರ್ಮಾಣವಾದಂತಹ ಈ ಒಂದು ಕಣಿವೆ ಫಲವತ್ತಾದಂತಹ ಭೂಮಿ, ಕೃಷಿಗೆ ಬಹಳನೇ ಯೋಗ್ಯವಾದಂತಹ ಒಂದು ಭೂಮಿ ಅಂತ ಹೇಳ್ಬೋದು. ಹಾಗೆಯೇ ದೊಡ್ಡ ದೊಡ್ಡ ಚಹಾ ತೋಟಗಳು ಮತ್ತು ನದಿ ಸಮೃದ್ಧಿ ಇದರ ಒಂದು ವೈಶಿಷ್ಟ್ಯ ಆಗಿರುವಂಥದ್ದು. ಸೊ ಇದಕ್ಕೆ ನೀವು ಆನ್ಸರ್ನ ಕೇಳಿದ್ರೆ ಆಪ್ಷನ್ 1 ಅಸ್ಸಾಂ ಅನ್ನೋದೇ ಸರಿಯಾದ ಆನ್ಸರ್ ಆಗುತ್ತೆ. ಸಾರಿ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಚಾನಲಿಂದ ನಾನು ಅಪ್ಲೋಡ್ ಮಾಡ್ತಾ ಇರುವಂತಹ ವಿಡಿಯೋಸಿಂದ ನಿಮ್ಮ ಎಕ್ಸಾಮ್ನ ದೃಷ್ಟಿಯಿಂದ ನಿಮಗೆ ಅನುಕೂಲ ಆಗ್ತಿದೆ, ಯೂಸ್ ಆಗ್ತಿದೆ ಅಂತ ಹೇಳಿದ್ರೆ ನೀವು ನನ್ನ ಚಾನಲ್ಗೆ ಜಾಯ್ನ್ ಆಗ್ಬೋದು. ನಿಮಗೆ ಸಿಲ್ವರ್, ಗೋಲ್ಡ್ ಹಾಗೆ ಡೈಮಂಡ್ ಅಂತ ಹೇಳಿ ಮೂರು ಆಪ್ಷನ್ ಇರುತ್ತೆ. ಈ ಮೂರು ಆಪ್ಷನ್ಗಳಲ್ಲಿ ನಿಮಗೆ ಯಾವುದು ಉತ್ತಮ ಅಂತ ಅನ್ಸುತ್ತೋ ಆ ಒಂದು ಸಬ್ಸ್ಕ್ರಿಪ್ಷನ್ನ ನೀವು ಪಡ್ಕೊಳ್ಬೋದು. ಸೊ ಇದರಿಂದ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಎಲ್ಲರಿಗಿಂತ ಮುಂಚೆ ನಿಮ್ಮ ಒಂದು ಕಮೆಂಟ್ಸ್ಗೆ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಹಾಗೆ ನೀವು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಕನೆಕ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ನಾನು ಅದನ್ನು ಫಸ್ಟ್ ಬೇಗನೆ ಐಡೆಂಟಿಫೈ ಮಾಡಿ ನಿಮ್ಮ ಒಂದು ಡೌಟ್ಸ್ನ ಕ್ಲಿಯರ್ ಮಾಡುವಂತಹ ಒಂದು ಅವಕಾಶ ನಿಮಗೆ ಸಿಗುತ್ತೆ. ನೀವು ಕಮೆಂಟ್ ಮಾಡಿದ್ರೆ ನಿಮ್ಮ ಒಂದು ಕಮೆಂಟ್ ಹೈಲೈಟ್ ಆಗುತ್ತೆ. ಸೊ ಜಾಯ್ನ್ ಆಗಿ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ನ ಪಡ್ಕೊಳ್ಬೋದು. ಅಥವಾ ನಾನು ಅಪ್ಲೋಡ್ ಮಾಡುವಂತಹ ವಿಡಿಯೋಯಿಂದ ನಿಮಗೆ ಅನುಕೂಲ ಆಗ್ತಿದೆ ಅಂತ ಹೇಳಿದ್ರೆ ನೀವು ಸೂಪರ್ thanks ಮುಖಾಂತರ ನನ್ನ ಒಂದು ವಿಡಿಯೋಗೆ ನಿಮ್ಮ ಪ್ರೀತಿ ಹಾಗೆ ನಿಮ್ಮ ಸಪೋರ್ಟನ್ನು ವ್ಯಕ್ತಪಡಿಸಬಹುದು. ಮುಂದಿನ ಒಂದು ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡಿ ಇಲ್ಲಿ, ಬಿಹು ಯಾವ ರಾಜ್ಯದ ನೃತ್ಯ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ರಾಜ್ಯದ ನೃತ್ಯ ಬಿಹು ಅನ್ನೋದು. ಸೊ ಆಯ್ಕೆಗಳನ್ನ ನೋಡ್ಕೊಂಬನ್ನಿ ನೋಡಿ ಇಲ್ಲಿ, ಅಸ್ಸಾಂ, ಕರ್ನಾಟಕ, ಒರಿಸ್ಸಾ, ತಮಿಳ್ನಾಡು ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಬಿಹು ಅಂತಕ್ಕಂಥದ್ದು, ಬಿಹು ಅನ್ನುವಂತಹ ಒಂದು ನೃತ್ಯ ಶೈಲಿ ಏನಿದೆ ಅಸ್ಸಾಂನ ಒಂದು ರಾಜ್ಯ ನೃತ್ಯ ಆಗಿರುವಂಥದ್ದು. ಅಸ್ಸಾಂ ರಾಜ್ಯದ ಜನಪ್ರಿಯ ಮತ್ತು ಸಾಂಪ್ರದಾಯಿಕ ನೃತ್ಯ ಬಿಹು ಅಂತ ಹೇಳ್ಬೋದು. ಸೊ ಈ ಒಂದು ಬಿಹು ನೃತ್ಯದ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಈ ಒಂದು ನೃತ್ಯವನ್ನು ಅಲ್ಲಿ ಆಚರಣೆ ಮಾಡುವಂತಹ ಒಂದು ಬಿಹು ಅನ್ನುವಂತಹ ಹಬ್ಬದ ವೇಳೆ ಈ ಒಂದು ನೃತ್ಯವನ್ನು ಏನು ಮಾಡುವಂಥದ್ದು. ಈ ಒಂದು ಬಿಹು ಹಬ್ಬ ಕೃಷಿ ಕುರಿತಾದಂತಹ ಒಂದು ಹಬ್ಬ ಆಗಿರುತ್ತೆ. ಸೊ ಮುಖ್ಯವಾಗಿ ಬೋಹಾಗ್ ಬಿಹು ಅಂದರೆ ವಸಂತ ಋತುವಿನಲ್ಲಿ ಏಪ್ರಿಲ್ ತಿಂಗಳಿನ ಒಂದು ಸಮಯದಲ್ಲಿ ಯುವಕರು ಯುವತಿಯರು ಎಲ್ಲರೂ ಕೂಡ ಈ ಒಂದು ಹಬ್ಬವನ್ನು ಆಚರಣೆ ಮಾಡಿ ಸಾಮೂಹಿಕವಾಗಿ ನೃತ್ಯವನ್ನು ಮಾಡುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 1 ಬಿಹು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡೋದಾದ್ರೆ ಐದನೇ ಪ್ರಶ್ನೆ, ಭಾರತದ ಮೊದಲ ಯುದ್ಧ ವಿಮಾನ ಯಾವುದು ಅಂತ ಕೇಳಿದ್ದಾರೆ. ಸೊ ಭಾರತದ ಮೊದಲ ಯುದ್ಧ ವಿಮಾನ ಯಾವುದು ಅಂತ ಆಪ್ಷನ್ಸ್ ನೋಡಿ, ವೈಜಯಂತಿ, ತೇಜಸ್, ಭೀಮಾ, ಅರ್ಜುನ ಅಂತ ಇದೆ. ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಏನು? ಆಪ್ಷನ್ 2 ತೇಜಸ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಭಾರತದ ಮೊದಲ ಯುದ್ಧ ವಿಮಾನ ಅಂತ ಬಂದಾಗ ಆಪ್ಷನ್ 2 ತೇಜಸ್ ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಆರನೇ ಒಂದು ಪ್ರಶ್ನೆ ನೋಡಿ, ಇಲ್ಲಿಯ ತನಕ ವಿಶ್ವ ಆರೋಗ್ಯ ಸಂಸ್ಥೆಯಲ್ಲಿ ಅಧ್ಯಕ್ಷರಾದ ಏಕೈಕ ಭಾರತೀಯ ಮಹಿಳೆ ಯಾರು ಅಂತ ಕೇಳಿದ್ದಾರೆ. ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆಯಲ್ಲಿ ಅಧ್ಯಕ್ಷರಾದಂತಹ ಏಕೈಕ ಭಾರತೀಯ ಮಹಿಳೆ ಯಾರು ಅಂತ ಹೇಳಿ ಆಪ್ಷನ್ 1, 2, 3, 4 ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು? ಹಾಗಾದರೆ ಆಪ್ಷನ್ 3 ರಾಜಕುಮಾರಿ ಅಮೃತ್ ಕೌರ್ ಅನ್ನೋದು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ವಿಶ್ವ ಆರೋಗ್ಯ ಸಂಸ್ಥೆಯ ಮೊದಲ ಅಧ್ಯಕ್ಷೆಯಾಗಿ ಆಯ್ಕೆಯಾದಂತಹ ಏಕೈಕ ಭಾರತೀಯ ಮಹಿಳೆ ರಾಜಕುಮಾರಿ ಅಮೃತ್ ಕೌರ್. ಎಷ್ಟರಲ್ಲಿ ಈ ಒಂದು ಸ್ಥಾನವನ್ನು ಅವರು ಅಲಂಕಾರ ಮಾಡ್ತಾರೆ ಅಂತ ಹೇಳಿದ್ರೆ, ಅಲಂಕರಿಸ್ತಾರೆ ಅಂದರೆ 1950ರಲ್ಲಿ. ಇದಕ್ಕೂ ಮುಂಚೆ ಅವರು ಭಾರತದ ಮೊದಲ ಆರೋಗ್ಯ ಸಚಿವೆಯಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. 1947ರಿಂದ 1957ರ ತನಕ ಸತತವಾಗಿ 10 ವರ್ಷಗಳವರೆಗೆ ಇವರು ಭಾರತದ ಮೊದಲ ಆರೋಗ್ಯ ಸಚಿವೆಯಾಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಮಲೇರಿಯಾ ಆಗಿರಬಹುದು, ಕ್ಷಯ ರೋಗದ ನಿರ್ಮೂಲನೆ ಮತ್ತು BCG ಲಸಿಕೆ ಈ ರೀತಿಯಂತಹ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಆರೋಗ್ಯ ಅಭಿಯಾನಗಳನ್ನು ಅವರು ಮುನ್ನಡೆಸಿಕೊಂಡು ಹೋಗ್ತಾ ಇದ್ರು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ 3 ರಾಜಕುಮಾರಿ ಅಮೃತ್ ಕೌರ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ ನೋಡಿ, ಹರ್ಷವರ್ಧನ ಯಾವ ವಿಶ್ವವಿದ್ಯಾಲಯಕ್ಕೆ ಅತಿ ಹೆಚ್ಚಾಗಿ ದಾನದತ್ತಿ ನೀಡಿದನು ಅಂತ ಪ್ರಶ್ನೆ ಇದೆ. ಸೊ ಹರ್ಷವರ್ಧನ ಯಾವ ವಿಶ್ವವಿದ್ಯಾಲಯಕ್ಕೆ ಹೆಚ್ಚಿನ ಒಂದು ದಾನ ಧರ್ಮವನ್ನು ಮಾಡ್ತಾ ಇದ್ದ ಅನ್ನೋದು ಪ್ರಶ್ನೆ. ಸೊ ನಳಂದ, ತಕ್ಷಶಿಲೆ, ವಿಕ್ರಮಶಿಲಾ, ಉಜ್ಜಯಿನಿ. ಸೊ ಯಾವ್ದಿರ್ಬೋದು ಹಾಗಾದ್ರೆ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್? ಎಸ್, ನಿಮ್ಮ ಗೆಸ್ ಕರೆಕ್ಟ್ ಆಗಿತ್ತು. ಆಪ್ಷನ್ 1 ನಳಂದ ವಿಶ್ವವಿದ್ಯಾಲಯಕ್ಕೆ ಹರ್ಷವರ್ಧನ ಅತಿ ಹೆಚ್ಚು ದಾನದತ್ತಿಯನ್ನ ನೀಡ್ತಾ ಇದ್ದ. ಸೊ ನಳಂದ ವಿಶ್ವವಿದ್ಯಾಲಯ ಅಂತ ಬಂದಾಗ ಇದು ಪ್ರಾಚೀನ ಭಾರತದ ಒಂದು ಪ್ರಮುಖ ಬೌದ್ಧ ಶಿಕ್ಷಣ ಕೇಂದ್ರ ಆಗಿರುತ್ತೆ. ಇದು ಎಲ್ಲಿ ಲೊಕೇಟ್ ಆಗಿದೆ ಅಂತ ಹೇಳಿದ್ರೆ ಬಿಹಾರ ರಾಜ್ಯದಲ್ಲಿ ನಳಂದ ವಿಶ್ವವಿದ್ಯಾಲಯ ಲೊಕೇಟ್ ಆಗಿರುವಂಥದ್ದು. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ ಎಂಟನೇ ಪ್ರಶ್ನೆ, ಸಂವಿಧಾನವನ್ನ ತಿದ್ದುಪಡಿ ಮಾಡಲು ಅವಕಾಶ ಮಾಡಿಕೊಟ್ಟ ವಿಧಿ ಯಾವುದು ಅಂತ ಕೇಳಿದ್ದಾರೆ. ಸಂವಿಧಾನವನ್ನ ತಿದ್ದುಪಡಿ ಮಾಡೋದಕ್ಕೋಸ್ಕರ ಯಾವ ಒಂದು ವಿಧಿ ಅವಕಾಶವನ್ನ ಮಾಡಿಕೊಟ್ಟಿದೆ ಅಂತ. ಆಪ್ಷನ್ 1, 2, 3, 4 ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ 3 368, ವಿಧಿ 368 ಏನಿದೆ, ಆರ್ಟಿಕಲ್ 368 ಭಾರತದ ಸಂವಿಧಾನವನ್ನ ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಒಂದು ವಿಧಿ ಆಗಿರುವಂಥದ್ದು. So option 3 is the right answer. ಮುಂದಿನ ಒಂದು ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ ನೋಡಿ, 15ನೇ ಹಣಕಾಸು ಆಯೋಗದ ಮುಖ್ಯಸ್ಥ ಯಾರಾಗಿದ್ರು ಅಂತ ಕೇಳಿದ್ದಾರೆ. ಸೊ 15ನೇ ಹಣಕಾಸು ಆಯೋಗದ ಮುಖ್ಯಸ್ಥ ಯಾರು? ನೀವು ಗೆಸ್ ಮಾಡ್ತಾ ಇದ್ದೀರಾ. ಆಯ್ಕೆಗಳನ್ನ ನೋಡ್ಕೊಂಬರೋಣ. Shri Rangarajan, N K Singh, Vijay Kelkar, YV Reddy. Answer ಏನು ಹಾಗಾದ್ರೆ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ 2 NK Singh ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಸೊ NK Singh ಅವರ ಪೂರ್ತಿ ಹೆಸರು ಬಂದು ನಂದಕಿಶೋರ ಸಿಂಗ್ ಅಂತ ಹೇಳಿ. ಇವರು ಭಾರತದ 15ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿದ್ದರು. 2017ರ ನವೆಂಬರ್ 26ರಿಂದ 2023ರ ನವೆಂಬರ್ 26ರವರೆಗೆ ಈ ಒಂದು ಹುದ್ದೆಯಲ್ಲಿ ಅವರು ಕೆಲಸವನ್ನ ಮಾಡ್ತಿರ್ತಾರೆ. NK Singh ಅಂದರೆ ನಂದಕಿಶೋರ್ ಸಿಂಗ್ ಅವರು. ಸೊ ಇವರು ನಂದಕಿಶೋರ್ ಸಿಂಗ್ ಅವ್ರ ಬಗ್ಗೆ ನಿಮಗೆ ಹೇಳಬೇಕಂದ್ರೆ ಹಿರಿಯ ಭಾರತೀಯ ಆಡಳಿತಾಧಿಕಾರಿಯಾಗಿದ್ದರು, ಆರ್ಥಿಕ ತಜ್ಞ ಹಾಗೆ ರಾಜಕಾರಣಿ ಕೂಡ ಆಗಿರ್ತಾರೆ. ಭಾರತೀಯ ಆಡಳಿತ ಸೇವೆ ಅಂತಂದರೆ IAS, Indian administrative service, ಇದರ ಒಂದು ನಿವೃತ್ತ ಅಧಿಕಾರಿ ಕೂಡ ಆಗಿದ್ರು NK Singh ರವರು. ಹಣಕಾಸು ಆಯೋಗದ ಅಧ್ಯಕ್ಷರಾಗಿರುವಂತಹ ಮೊದಲ ಭಾರತೀಯ ಸಂಚಯ ಆಯೋಗದ ಸದಸ್ಯರಾಗಿ ಇವರು ಸೇವೆಯನ್ನು ಸಲ್ಲಿಸಿರ್ತಾರೆ. ಇವರ ಒಂದು ನೇತೃತ್ವದಲ್ಲಿ 15ನೇ ಹಣಕಾಸು ಆಯೋಗ 2020ರಿಂದ 25ರವರೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಹಣಕಾಸು ಸಂಬಂಧಗಳನ್ನು ಸುಧಾರಣೆ ಮಾಡೋದಕ್ಕೋಸ್ಕರ ಶಿಫಾರಸುಗಳನ್ನು ನೀಡಿರುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಬಂದು NK Singh. 15ನೇ ಹಣಕಾಸು ಆಯೋಗದ ಮುಖ್ಯಸ್ಥ ಅಂತ ಬಂದಾಗ NK Singh, Nandakishore Singh is the right answer. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋದಾದ್ರೆ 10ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಯಾವ ದೊರೆಯು ಚೀನಾದ ಸಾಮ್ರಾಟನ ಬಳಿಗೆ ತನ್ನ ರಾಯಭಾರಿಯನ್ನ ಕಳುಹಿಸಿದ್ದ ಅಂತ ಕೇಳಿದ್ದಾರೆ. ಸೊ ಯಾವ ವಿಜಯನಗರ ಸಾಮ್ರಾಜ್ಯದ ರಾಜರಲ್ಲಿ ಯಾವ ರಾಜ ಚೀನಾದ ಸಾಮ್ರಾಟನ ಬಳಿಗೆ ತನ್ನ ರಾಯಭಾರಿಯನ್ನ ಕಳುಹಿಸಿಕೊಟ್ಟಿದ್ದ ಅಂತ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಎರಡನೇ ದೇವರಾಯ, ಒಂದನೇ ಹರಿಹರ, ಒಂದನೇ ಬುಕ್ಕ, ಕೃಷ್ಣದೇವರಾಯ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ? ಎಸ್, ಆಪ್ಷನ್ 3 ಒಂದನೇ ಬುಕ್ಕ ಅನ್ನೋದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಸೊ ವಿಜಯನಗರ ಸಾಮ್ರಾಜ್ಯದ ಮೊದಲ ದೊರೆ ಬುಕ್ಕರಾಯ, ಮೊದಲನೇ ಬುಕ್ಕರಾಯ, ಒಂದನೇ ಬುಕ್ಕರಾಯ ಏನಿದ್ದಾನೆ ಚೀನಾದ ಮಿಂಗ್ ವಂಶದ ಸಾಮ್ರಾಟನಿಗೆ ತನ್ನ ರಾಯಭಾರಿಯನ್ನ ಕಳುಹಿಸಿಕೊಡ್ತಾನೆ. ಇದು ಚೀನಾದ ಜೊತೆಗೆ ಒಂದು ರಾಜಕೀಯ ಸಂಪರ್ಕವನ್ನ ಸ್ಥಾಪನೆ ಮಾಡೋದಕ್ಕೆ ಮತ್ತೆ ತಮ್ಮ ಒಂದು ಸಾಮ್ರಾಜ್ಯದ ಮಹತ್ವವನ್ನು ತೋರ್ಪಡಿಸೋದಕ್ಕೆ, ಪ್ರಸ್ತುತಪಡಿಸೋದಕ್ಕೆ ನಡೆದಂತಹ ಒಂದು ಮಹತ್ವಪೂರ್ಣವಾದಂತಹ ಒಂದು ದೌತ್ಯ ಅಂತ ಹೇಳ್ಬೋದು. ಸೊ ಬುಕ್ಕರಾಯ, ಒಂದನೇ ಬುಕ್ಕರಾಯ ಅವರ ಆಡಳಿತದಲ್ಲಿ ವಿಜಯನಗರ ಸಾಮ್ರಾಜ್ಯ ತನ್ನ ಒಂದು ವ್ಯಾಪ್ತಿಯನ್ನು ದಕ್ಷಿಣ ಭಾರತದ ಬಹಳಷ್ಟು ಭಾಗಗಳನ್ನು ಒಳಗೊಂಡಂತೆ ಇದು ವಿಸ್ತರಣೆ ಮಾಡ್ತಾ ಹೋಗಿತ್ತು. ಮಧುರೈ ಆಗಿರ್ಬೋದು, ಪೆನುಗೊಂಡ, ಗೋವಾ ಮತ್ತು ಬೇರೆ ಬೇರೆ ಪ್ರದೇಶಗಳನ್ನು ಗೆದ್ದುಕೊಂಡು ತಮ್ಮ ಒಂದು ಸಾಮ್ರಾಜ್ಯವನ್ನು ಬಲಪಡಿಸ್ಕೊಳ್ತಾ ಇದ್ರು ಒಂದನೇ ಬುಕ್ಕರಾಯ. ಸೊ ಹಾಗಾಗಿ ಈ ಒಂದು ಟೈಮಲ್ಲಿ ಚೀನಾದ ಮಿಂಗ್ ಸಾಮ್ರಾಜ್ಯ ಏನಿದೆ ತನ್ನ ಒಂದು ದಾಸಿ ವ್ಯವಸ್ಥೆ ಅಂತ ಏನು ಹೇಳ್ತಾರೆ, ಇಂಗ್ಲೀಷ್ನಲ್ಲಿ ಇದಕ್ಕೆ ಟ್ರಿಬ್ಯೂಟರಿ ಸಿಸ್ಟಮ್ ಅಂತ ಹೇಳ್ತಾರೆ. ಸೊ ಈ ಒಂದು ದಾಸಿ ವ್ಯವಸ್ಥೆಯ ಮುಖಾಂತರ ಬೇರೆ ಬೇರೆ ದೇಶಗಳಿಂದ ರಾಯಭಾರಿಗಳನ್ನು ಸ್ವೀಕಾರ ಮಾಡ್ತಾ ಇರುತ್ತೆ. ಸೊ ಈ ಸಂದರ್ಭದಲ್ಲಿ ಒಂದನೇ ಬುಕ್ಕರಾಯ ಅವರ ರಾಯಭಾರವು ಕೂಡ ಈ ಒಂದು ವ್ಯವಸ್ಥೆಯ ಭಾಗವಾಗಿ ಚೀನಾದ ಸಾಮ್ರಾಟನಿಗೆ ಸಲ್ಲಿಸಲಾಗುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಒಂದನೇ ಬುಕ್ಕರಾಯ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, 11ನೇ ಪ್ರಶ್ನೆ, ಸ್ವತಂತ್ರ ಭಾರತದ ಮೊದಲ ಕೇಂದ್ರ ಆಯವ್ಯಯ ಮಂಡಿಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿದೆ: RK Shanmugam Chetty, Jawaharlal Nehru, John Mathai, Morarji Desai ಅಂತ ಇದೆ. ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಉತ್ತರ? ಎಸ್, ಆಪ್ಷನ್ 1 RK Shanmugam Chetty ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸ್ವತಂತ್ರ ಭಾರತದ ಮೊದಲ ಕೇಂದ್ರ ಆಯವ್ಯಯ ಯೂನಿಯನ್ ಬಜೆಟ್ ಮಂಡನೆ ಮಾಡಿದವರು RK Shanmugam Chetty. So ಇವರು 1947ರ ನವೆಂಬರ್ 26ರಂದು ಸ್ವತಂತ್ರ ಭಾರತದ ಮೊದಲ ಕೇಂದ್ರ ಆಯವ್ಯಯವನ್ನು ಮಂಡನೆ ಮಾಡ್ತಾರೆ. ಸೊ ಅವರ ಒಂದು ಆಯವ್ಯಯ ಏನಿದೆ, ಭಾರತದ ಸ್ವತಂತ್ರ ನಂತರ, ಭಾರತಕ್ಕೆ ಸ್ವತಂತ್ರ ಸಿಕ್ಕಿದ ನಂತರ ನಮ್ಮ ಭಾರತ ದೇಶದ ಒಂದು ಆರ್ಥಿಕ ಸ್ಥಿತಿಯನ್ನು ಸ್ಥಿರಗೊಳಿಸೋದಕ್ಕೆ, ಹಾಗೆ ಪುನಃ ನಿರ್ಮಾಣ ಮಾಡೋದಕ್ಕೆ, ಆದಾಯ ಮತ್ತು ವೆಚ್ಚಗಳನ್ನು ನಿರ್ಧಾರ ಮಾಡೋದಕ್ಕೆ ಮಹತ್ವಪೂರ್ಣವಾಗಿರುವಂತಹ ಒಂದು ಹಂತವಾಗಿರುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ 1 RK Shanmugam Chetty ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, 12ನೇ ಪ್ರಶ್ನೆ ನೋಡಿ, ಸಂವಿಧಾನದ ಎಷ್ಟನೇ ವಿಧಿಯು ದನಕರುಗಳ ರಕ್ಷಣೆ ಬಗ್ಗೆ ತಿಳಿಸುತ್ತದೆ ಅಂತ ಪ್ರಶ್ನೆ ಇದೆ. ಸೊ 46, 49, 48, 47A. 12ನೇ ಪ್ರಶ್ನೆಗೆ ನೋಡಿ ಇಲ್ಲಿ ಈ ರೀತಿಯಾದಂತಹ ಒಂದು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಆಪ್ಷನ್ 3 ಆರ್ಟಿಕಲ್ 48, 48ನೇ ವಿಧಿ ಏನಿದೆ ದನಕರುಗಳ ರಕ್ಷಣೆಗಳ ಬಗ್ಗೆ ತಿಳಿಸ್ಕೊಡ್ತಕ್ಕಂತಹ ಒಂದು ವಿಧಿ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ 13ನೇ ಪ್ರಶ್ನೆ, ವಿಶ್ವ ಹವಾಮಾನ ಸಂಘಟನೆಯ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳಿದ್ದಾರೆ. 13ನೇ ಪ್ರಶ್ನೆ, ವಿಶ್ವ ಹವಾಮಾನ ಸಂಘಟನೆಯ ಕೇಂದ್ರ ಕಚೇರಿ ಎಲ್ಲಿದೆ ಅನ್ನೋದು Rome, New York, Geneva, Washington. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ 3 ಜಿನೇವಾ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಜಿನೇವಾದಲ್ಲಿ ವಿಶ್ವ ಹವಾಮಾನ ಸಂಘಟನೆಯ ಕೇಂದ್ರ ಕಚೇರಿ ಇರೋ ಅಂಥದ್ದು. 14ನೇ ಒಂದು ಪ್ರಶ್ನೆ ನೋಡಿ, ಇಂಡಿಯನ್ ಮಿರರ್ ಈ ಒಂದು ಪತ್ರಿಕೆ ಯಾರ್ದು ಅಂತ ಕೇಳಿದ್ದಾರೆ. ಇಂಡಿಯನ್ ಮಿರರ್ ಅಂತಕ್ಕಂತಹ ಒಂದು ಪತ್ರಿಕೆಯ ಓನರ್ ಯಾರು? ಆಪ್ಷನ್ 1, 2, 3, 4. ನೋಡ್ತಾ ಇದ್ದೀರಲ್ಲ ಸ್ಕ್ರೀನ್ ಮೇಲೆ 4 ಆಯ್ಕೆಗಳನ್ನು ನೋಡ್ತಾ ಇದ್ದೀರಿ. ಸರಿಯಾಗಿರುವಂತಹ ಉತ್ತರವನ್ನು ನೀವು ಗೆಸ್ ಕೂಡ ಮಾಡಿದ್ದೀರಿ. ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 2 ದೇವೇಂದ್ರನಾಥ್ ಟ್ಯಾಗೂರ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇವರು ಇಂಡಿಯನ್ ಮಿರರ್ ಅಂತಕ್ಕಂತಹ ಒಂದು ಪತ್ರಿಕೆಯನ್ನ ಆರಂಭ ಮಾಡ್ತಾರೆ. ಎಷ್ಟರಲ್ಲಿ ಆರಂಭ ಮಾಡ್ತಾರೆ? 1861ರಲ್ಲಿ ಈ ಒಂದು ಪತ್ರಿಕೆಯನ್ನ ಪ್ರಾರಂಭ ಮಾಡ್ತಾರೆ. ಸೊ ಈ ಪತ್ರಿಕೆಯನ್ನ ಕುಮಾರ ಪದ್ಮನಾಭ ಮತ್ತು ದೇವೇಂದ್ರನಾಥ್ ಟ್ಯಾಗೂರ್ ಇವರಿಬ್ಬರು ಕೂಡ ಸೇರಿಸಿ ಸಂಪಾದನೆ ಮಾಡಿರುವಂಥದ್ದು. ಅವರು ಇವರ ಈ ಒಂದು ಪತ್ರಿಕೆಯನ್ನ ಹಿಂದಿ ಮತ್ತು ಇಂಗ್ಲೀಷ್ ಎರಡೂ ಭಾಷೆಗಳಲ್ಲಿ ಅವರು ನಡೆಸ್ಕೊಂಡು ಹೋಗ್ತಾ ಇದ್ರು. ಸೊ ಹಾಗಾಗಿ ಆಪ್ಷನ್ 1 ದೇವೇಂದ್ರನಾಥ್ ಟ್ಯಾಗೂರ್. ಇಲ್ಲಿ ಕುಮಾರ ಪದ್ಮನಾಭ ಅಂತ ಹೆಸರು ಕೊಟ್ಟಿಲ್ಲ. ಇನ್ ಕೇಸ್ ಕೊಟ್ಟಿದ್ದಿದ್ರೆ ನೀವು ಅದೆರಡೂ ಹೆಸರನ್ನು ಕೂಡ ಮೆನ್ಷನ್ ಮಾಡ್ಬೋದಾಗಿತ್ತು. ಬಟ್ ಇಲ್ಲಿ ದೇವೇಂದ್ರನಾಥ್ ಟ್ಯಾಗೂರ್ ಅಂತ ಮಾತ್ರ ಕೊಟ್ಟಿರೋದ್ರಿಂದ ಅದೇ ಆನ್ಸರ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ.
ಸ್ನೇಹಿತರೆ, ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ 15ನೇ ಪ್ರಶ್ನೆ, ಭಾರತದ ರಾಜ್ಯಾದಾಯದ ಅಧಿಕಾರಿ ಮತ್ತು ಆಡಿಟರ್ ಜನರಲ್ ಅವರ ಅಧಿಕಾರಾವಧಿ ಎಷ್ಟು ಅಂತ ಕೇಳಿದ್ದಾರೆ. ಎಷ್ಟು ವರ್ಷಗಳ ಕಾಲ ಅವರ ಒಂದು ಅಧಿಕಾರಾವಧಿ ಇರುತ್ತೆ ಅಂತ. 5 ವರ್ಷ, 2 ವರ್ಷ, 3 ವರ್ಷ, 6 ವರ್ಷ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ರಾಜ್ಯಾದಾಯದ ಅಧಿಕಾರಿ ಮತ್ತು ಆಡಿಟರ್ ಜನರಲ್ ಅವರ ಅಧಿಕಾರಾವಧಿ ಬಂದು ಆಪ್ಷನ್ 4 6 ವರ್ಷ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. 6 ವರ್ಷಗಳ ಕಾಲ ಅವರ ಒಂದು ಅಧಿಕಾರಾವಧಿ ಇರೋ ಅಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.